ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ವೀಡಿಯೋ ಹಾಕಿರಲಿಲ್ಲ. ಸೊ ಏಕೆ ಅಂದರೆ ಹಾಗೆ ಕೆಲಸದ ಒತ್ತಡ ಇತ್ತು, ಮತ್ತು ಹಂಗೆ ಸ್ವಲ್ಪ ಈ ತುಮಕೂರಿಗೆ ಹೋಗಿದ್ದೆ ನಾನು ದಸರಾ ವಿಡಿಯೋ ಮಾಡೋಕ್ಕೆ, ಶ್ರೀರಾಮ ಬಂದಿದ್ದ ಅಂತ. ಸೊ ಅಲ್ಲಿ ಒಬ್ಬ ವೈದ್ಯಾಧಿಕಾರಿ ಅಂತೆ ಅವನು, ಗೊತ್ತಿಲ್ಲ ನನಗೆ. ಅವನು ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ದ, ಅದು ಪರ್ಪಸ್ಫುಲಿ ಬೇಕು ಬೇಕಂತಲೇ ರೂಡಾಗಿ ಬಿಹೇವ್ ಮಾಡ್ದ. ಸೊ ಯಾರು ವೈದ್ಯಾಧಿಕಾರಿ ಮಾಡಿದ್ರೋ ಗೊತ್ತಿಲ್ಲ, ಒಬ್ಬ ಪಬ್ಲಿಕ್ ಹತ್ರ ಹೇಗೆ ಬಿಹೇವ್ ಮಾಡ್ಬೇಕಂತನೂ ಗೊತ್ತಿಲ್ಲ ಆ ಮನುಷ್ಯನಿಗೆ. ಸೊ ಅದರಿಂದ ಸ್ವಲ್ಪ ಬೇಜಾರಾಗಿತ್ತು ಆನೆ ವಿಡಿಯೋ ಮಾಡೋಕ್ಕೆ. ಸೊ ಅದರಿಂದ ಇನ್ನೊಂದು ಏನು ಅಂದರೆ ನಾರ್ಮಲ್ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ, ಸೊ ಯಾವಾಗಲೂ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮಾಡಿರಲಿಲ್ಲ ಸ್ನೇಹಿತರೆ. ಸೊ ಇವತ್ತು ನಾನು sakrebailu ಕ್ಯಾಂಪಿಗೆ ಬಂದೀನಿ, ಫ್ರೀ ಇದ್ದೆ ವೀಕೆಂಡ್ ಅಂತ. ಸೊ ಬನ್ನಿ, ನಮ್ಮ ವಿಕ್ರಾಂತ್ ಮತ್ತು ಆಮೇಲೆ ಮಡಬೂರಲ್ಲಿ ಒಂದು ಆನೆ ಹಿಡ್ದಿದ್ರು, ಆ ಆನೆನೂ ಸಹ ಕ್ಯಾಂಪಿಗೆ ತಂದಿದ್ದಾರಂತೆ. ನೋಡೋಣ ಬನ್ನಿ ಹೇಗಿದೆ. ನೋಡಿ ಸ್ನೇಹಿತರೆ, ಇವನೇ ನಮ್ಮ ಅಡ್ಕ ಬಡ್ಕ ವಿಕ್ರಾಂತ್. ಏನು ನಾವು ನೋಡಿದ್ವಿ sakrebailu ತಗೊಂಬಂದಿದ್ರು ಹಿಡ್ದು. ಸೊ ಈಗ ಪಳಗಿಸಿ ಆತನನ್ನ ಕ್ಯಾಂಪಿಗೆ ಸಹ ತರ್ತಾ ಇದ್ದಾರೆ ಕೆಲವು ದಿನಗಳಿಂದ. ತುಂಬ ದಿವಸನೇ ಆಯಿತು ಬಂದು, ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಪುಟ್ಟ ಗಾಯ ಇದೆ, ಪಳಗಿಸುವಾಗ ಅವುಗಳಿಗೆ ಏನು ಟ್ರೈನಿಂಗ್ ಕೊಡುವಾಗ ಸಣ್ಣ ಪುಟ್ಟ ಗಾಯ ಆಗ್ತವೆ, ಆ ರೀತಿಯಾದ ಗಾಯಗಳಿದೆ. ಬೇಗ ಹುಷಾರಾಗ್ತಾನೆ ಅಂತ ಅಂದ್ಕೊಂಡಿದ್ದೀವಿ, ಬೇಗ ಹುಷಾರಾಗಲಿ ಅವನು. ಸೊ ಸೈಜ್ ಕೂಡ ಬರ್ತಾ ಇದ್ದಾನೆ, ಅಷ್ಟೊಂದು ವೀಕ್ ಆಗಿಲ್ಲ. ಮುಂಚೆ ವೀಕ್ ಇದ್ದ ಅನ್ಸತ್ತೆ, ಇವಾಗ ಮತ್ತೆ ಗೇಯ್ನ್ ಆಗ್ತಿದ್ದಾನೆ ವೆಯ್ಟು. ಸಣ್ಣ ಪುಟ್ಟ ಗಾಯ ಬೇಗ ವಾಸಿ ಆದರೆ ಈತನನ್ನು ಸಹ ನಾವು ಎಲ್ಲ ರೀತಿಯಾದ ಕೆಲಸಗಳಲ್ಲಿ ಕಾಣ್ಬೋದು. ಆಕ್ಟಿವ್ ಆಗಿದ್ದಾನೆ, ಏನು ತೊಂದರೆ ಇಲ್ಲ. ದಂತ ಸಹ ಸ್ವಲ್ಪ ಸ್ವಲ್ಪನೇ ಬರ್ತಾ ಇದೆ, ಇನ್ಮೇಲೆ ದಂತ ಬರ್ತದೆ ಅನ್ಸತ್ತೆ ನಿಮಗೆ. ಯಾಕಂದ್ರೆ ಈ ರೀತಿಯಾದ ಬಾಡಿ ಪ್ಯಾಟರ್ನ್ ಇರುವಂಥ ಆನೆಗಳು ಏನಿದಾವೆ, ನಮ್ಮ ಕರಡಿ ಬಬ್ರು ವಾಹನ, ಆಮೇಲೆ ಇವನು ವಿಕ್ರಾಂತ್ ಇರ್ಬೋದು, ಆಮೇಲೆ ನಮ್ಮ ದುಬಾರೆಯಲ್ಲಿರುವಂಥ ಆನೆ ಕೆಲವೊಂದೆರಡಿದಾವೆ. ಈ ರೀತಿಯಾದ ಬಾಡಿ ಪ್ಯಾಟರ್ನ್ ಇರುವಂಥ ಆನೆಗಳಿಗೆ ದಂತ ಮೊದಲು ಸಣ್ಣದಾಗಿರ್ತವೆ, ಆಮೇಲೆ ಬರ್ತವೆ ಮುಂದೆ. ಸೊ ನೋಡೋಣ ಈತನ ದಂತ ಹೇಗೆ ಗ್ರೋತ್ ಆಗತ್ತೆ ಅಂತ. ಸ್ನೇಹಿತರೆ ನೋಡಿ, ಇದೇ ನಮ್ಮ ಮಡಬೂರಲ್ಲಿ ಹಿಡ್ದಂಥ ಆನೆ. ಬೇಗ 2 ತಿಂಗಳಲ್ಲೇ ಪಳಗಿಸಿ ಆಚೆ ತಂದಂಥ ಆನೆ. ಬಾಡಿ ಸಹ ವೀಕ್ ಆಗಿಲ್ಲ, ಯಾಕಂದ್ರೆ ಪಳಗಿ ಬಂದಂಥ ಆನೆಗಳು ವೀಕ್ ಆಗಿರ್ತವೆ, ಆದ್ರೆ ಈ ಆನೆ ವೀಕ್ ಆಗಿಲ್ಲ ನೋಡಿ.
ಈ ಆನೆನಾ?
ಹಾ ಮೇಡಮ್, ಇದೆ.
ಇದೇನಾ?
ಹೌದು ಮೇಡಮ್, ಇವರು ನಮ್ಮ ಹಳೆ ಕೃಷ್ಣ ಆನೆಗೆ ಮಾವುತರಾದಂಥವ್ರು. ಸೊ ಈಗ ಇವರು ನಮ್ಮ ಮಡಬೂರು ಆನೆಗೆ ಮಾವುತರಾಗಿದ್ದಾರೆ. ಅಣ್ಣ, ಹೆಸರು ಇಟ್ರೆ ಆನೆಗೆ ಭೀಷ್ಮ. ಸೊ ನಮ್ಮ ದುಬಾರೆಯಲ್ಲಿ ಒಂದು ಭೀಷ್ಮ ಇದ್ದಾನೆ. ಸೊ ಅದೇ ರೀತಿ ನಮ್ಮ sakrebailu ಸಹ ಭೀಷ್ಮ ಅಂತ ನಮ್ಮ ಮಡಬೂರು ಆನೆಗೆ ಹೆಸರಿಟ್ಟಿದ್ದಾರೆ.
ಮಠದಲ್ಲ ಕಾಡಿಂದ ಹಿಡ್ಕೊಂಡ್ ಬಂದವು 3 ತಿಂಗಳಾಯ್ತು.
ನೋಡಿ ಸ್ನೇಹಿತರೆ, ಇಲ್ಲಿ ಬಂದಿರುವಂತ ಪ್ರವಾಸಿಗರು ಸಹ ಶಾಕ್ ಆಗ್ತಾರೆ, ಕೇವಲ 3 ತಿಂಗಳಲ್ಲಿ ಪಳಗಿಸಿ ನಮ್ಮ ಕ್ಯಾಂಪಿಗೆ ತಂದಿದ್ದಾರೆ ಅಂತ.
ಆನೆಗಳನ್ನ ಇನ್ನ ಕೂಡ ಹಾಕಿದ್ದೀರಾ?
ಅಲ್ಲ, 3 ತಿಂಗಳಿಗೆ ಸುಮಾರು ತಾನೆ ಮನುಷ್ಯನ ಕೆಟ್ಟ ಪ್ರಾಣಿ ಅಲ್ಲ.
ನಮ್ಮ ಕ್ಯಾಂಪ್ನ ಮರಿ ಆನೆಗಳ ಜೊತೆ ನಮ್ಮ ಭೀಷ್ಮ ಸೇರ್ಕೊಂಡ್ಬಿಟ್ಟಿದ್ದಾನೆ.
ರಕ್ತ ಕಿವಿ ಇರ್ತದೆ.
ಬೇಗ ಬುದ್ಧಿ ಕಲ್ತಿಯೇ ಭೀಷ್ಮ. ಸೊ ನಮ್ಮ sakrebailu ಸಹ ಈಗ ಒಬ್ಬ ಭೀಷ್ಮ ಇದ್ದಾನೆ ಅಂತ ಆಯ್ತು. ದಂತ, ಎತ್ತರ, ಕಿವಿ ಎಲ್ಲ ಚೆನ್ನಾಗಿದೆ. ಈತನು ಸಹ ಒಳ್ಳೆ ಲಕ್ಷಣವಾಗಿದ್ದಾನೆ ಸ್ನೇಹಿತರೆ, ನೋಡ್ಬೋದು ನೀವು. ಅದೇ ಪ್ರೀತಿ ಪ್ರೀತಿ ಮಾಡ್ತೀರ ನೋಡಿ ಮಾವುತರು.
ನೋಡಿ ಗುರುಗಳು, ಮಗು ಮಗು ತರ ನೋಡ್ಕೊಂತೀಯಲ್ಲ.
ನೋಡಿ ಸ್ನೇಹಿತರೆ, ಭೀಷ್ಮ ಮಾವುತರಿಗೆ ಎಷ್ಟು ಬೇಗ ಕ್ಲೋಸ್ ಆಗ್ಯಾನೆ. ಸೊ ನೋಡಿ ಸ್ನೇಹಿತರೆ, ಎಷ್ಟು ವೆಲ್ ಸ್ಕಿಲ್ಡ್ ಮಾವುತರು ಇರ್ತಾರೆ ನಮ್ಮ ಕರ್ನಾಟಕದಲ್ಲಿ ಅಂತ. ಸೊ ಅದಕ್ಕೆ ಸ್ನೇಹಿತರೆ ನಮ್ಮ ಕರ್ನಾಟಕ ನಂಬರ್ 1 ಅಂತ ಹೇಳೋದು. ಈ ರೀತಿಯಾದ ಮಾವುತರುಗಳು ಎಲ್ಲೂ ಸಿಗಲ್ಲ, ಯಾವುದೇ ರಾಜ್ಯದಲ್ಲಿರ್ಬೋದು, ಯಾವುದೇ ದೇಶದಲ್ಲಿರ್ಬೋದು. ಇಷ್ಟು ಸ್ಕಿಲ್ಡ್ ಇರುವಂತ ಮಾವುತರು ಎಲ್ಲೂ ಸಿಗಲ್ಲ ನಿಮ್ಗೆ.
ಅದೇ ಎಲ್ಲರೂ ಕನ್ನಡ ಭಾಷೆಯಲ್ಲಿ ಹೇಳ್ಬಿಟ್ರೆ ಜನಗಳ ಮಾತು ನಮ್ಗೆ ಕೇಳ್ಬಿಡ್ತಾರೆ.
ಹೌದು ನೋಡಿ ಅವ್ರಿಗೆ.
ಹ್ಮ್.
ನೋಡಿ, ಇವನೇ ನಮ್ಮ ಜೂನಿಯರ್ ಅರ್ಜುನ. ಲಾಸ್ಟ್ ಟೈಮ್ ಒಂದು ಕಾರ್ಯಾಚರಣೆಗೂ ಸಹ ಹೋಗಿದ್ದ. ಕಾಡಾನೆಗೆ ಮುಖ ಕೊಟ್ಟಿ ಸಹ ಫೈಟ್ ಮಾಡಿದ್ದ ಆಯ್ತಾ. ಏನು ನಮ್ಮ ಲೆಜೆಂಡ್ ಅರ್ಜುನ ತೀರ್ಕೊಂಡ, ಆತನ ಹೆಸರು ಉಳಿಸ್ಲಿಕ್ಕೆ ಅಂತಾನೆ ಈತ ಇದ್ದಾನೆ ಅನ್ಸತ್ತೆ. ಯಾಕಂದ್ರೆ ಅದೇ ರೀತಿಯಾದ ಧೈರ್ಯ ತೋರಿಸಿಯಾನೆ ಕಾರ್ಯಾಚರಣೆಯಲ್ಲಿ, ಅದೇ ರೀತಿಯಾಗಿ ಫೇಸ್ ಮಾಡಿಯಾನೆ ಕಾಡಾನೆಗೂ ಸಹ. ಇದೇ ಕ್ಯಾಂಪಿನಲ್ಲಿ ಹುಟ್ಟಿ ಬೆಳೆದಂಥ ಆನೆ ಇದು. ಕೆಲಸಗಳು ಆಲ್ಮೋಸ್ಟ್ ಕ್ರಾಲ್ ಕೆಲಸ ಇರ್ಬೋದು, ಏನು ಆನೆ ಹಿಡಿಯುವಂಥ ಕೆಲಸದಲ್ಲಿ ಏನು ಸಣ್ಣ ಪುಟ್ಟ ಕೆಲಸಗಳ ದಾರ ಎಳೆಯೋದಿರ್ಬೋದು, ಆನೆಗಳನ್ನ ತೆಳ್ಳುವಂಥ ಕೆಲಸ ಇರ್ಬೋದು, ಎಲ್ಲ ಕೆಲಸಗಳನ್ನು ಸಹ ಕಲ್ತಿಯಾನೆ ಈತ. ಈಗ ಒಂದು 18-19 ವರ್ಷದ ಆನೆ, ಒಳ್ಳೆ ವೆಯ್ಟ್ ಕೂಡ ಇದ್ದಾನೆ. ನೋಡೋಣ ಮುಂದೆ ಯಾವ ರೀತಿ ನಮ್ಮ ನಾಡಿಗೆ ಹೆಸರು ತಂದು ಕೊಡ್ತಾನೆ ಅಂತ.
ಸ್ನೇಹಿತರೆ, ಇವನ್ನ ನೋಡ್ಬೋದು, ಅಶ್ವತ್ಥಾಮ. ಇವನ್ ಬಗ್ಗೆ ಸಹ ನಾನು ತುಂಬ ಸಲ ಹೇಳಿದ್ದೀನಿ, ತುಂಬ ವಿಡಿಯೋದಲ್ಲಿ ಮಾಡಿದ್ದೀನಿ. ಈತ ಸಹ ಒಳ್ಳೆ ತರಬೇತಿ ತಾಂತಾ ಇದ್ದಾನೆ. ಮುಂದಿನ ಕಾರ್ಯಾಚರಣೆಗಳಿಗೆ ಹೋಗ್ಬೇಕು ಅಂತಾನೆ ಈತನಿಗೆ ಒಳ್ಳೆ ತಯಾರಿಗಳನ್ನ ಕೊಡ್ತಾ ಇದ್ದಾರೆ. ಒಳ್ಳೆ ದಂತ, ಒಳ್ಳೆ ಎತ್ತರ. ನೋಡೋಣ ಸ್ನೇಹಿತರೆ ಮುಂದೆ ಈತನ ಕೆಲಸಗಳನ್ನ. ಇಬ್ರು ಅಕ್ಕಪಕ್ಕನೇ ಕಟ್ಟಿದ್ದಾರೆ, ನಮ್ಮ ಜೂನಿಯರ್ ಅರ್ಜುನ ಮತ್ತೆ ಅಶ್ವತ್ಥಾಮನ್ನ. ಸೊ ಅಂದ್ರೆ ಇವರಿಬ್ರು ಜೊತೆಲೇ ಇರ್ತಾರೆ, ಏನು ಗಲಾಟೆ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡಲ್ಲ. ಸೊ ಇವ್ರ ಪಕ್ಕ ನಮ್ಮ ಸಕ್ಕರೆ ಬೈಲಿನ ಎರಡು ಹಳೆ ಕುಮ್ಕಿ ಆನೆಗಳು ಸಹ ಇದಾವೆ, ಹೆಣ್ಣಾನೆಗಳು. ಏನು ದಸರಾಗೂ ಸಹ ಬರ್ತವೆ. ಇತ್ತೀಚೆಗೆ ಒಂದ್ 2-3 ವರ್ಷದ ಹಿಂದೆಯಿಂದ ಬರ್ತಾ ಇಲ್ಲ ನಮ್ಮ ಹೆಣ್ಣಾನೆಗಳು ದಸರಾಗೆ. ಬಿಟ್ರೆ 2-3 ವರ್ಷದ ಹಿಂದೆ ದಸರಾಗೆ ಬರ್ತಾ ಇದ್ವು ಎರಡು ಹೆಣ್ಣಾನೆಗಳು. ಇವನೇ ನೋಡಿ ಮಕ್ಕನ, ಸುಮಾರು 12 ವರ್ಷದ ಆನೆ, 3000 kg ಇದೆ ಅಂತ ಬೋರ್ಡ್ನಲ್ಲಿ ಹೇಳಿದ್ದಾರೆ. ಸೊ ಇವನೇ ನಮ್ಮ ಮಕ್ಕನ ಆನೆ, sakrebailu ಕ್ಯಾಂಪ್ನ ಏಕೈಕ ಮಕ್ಕನ. ಇದನ್ನು ಸಹ ಕಾಡಿನಿಂದ ಹಿಡಿದು ಪಳಗಿಸಿ ತಂದಿರುವಂಥದ್ದು. ಈತನ ಬಗ್ಗೆ ಸಹ ಮುಂಚೆ ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನೋಡ್ಬೋದು ನೀವು.
ಅವೆರಡು ಹೆಣ್ಣಾನೆ.
ಸ್ನೇಹಿತರೆ, ತುಂಬ ಬಾರಿ ರಾಘವೇಂದ್ರನ ಎತ್ತರ ಕೇಳ್ತಾ ಇದ್ರಿ. ನೋಡಿ, ಬೋರ್ಡ್ 2.86 ಮೀಟರ್ಸ್ ಎತ್ತರ ಇದ್ದಾನೆ. ವೆಯ್ಟ್ ಕೂಡ 4000 kg ಇದ್ದಾನೆ. ಇತ್ತೀಚೆಗೆ ಎಲ್ಲ ಅಫಿಷಿಯಲ್ ಆಗಿ ಅವುಗಳ ತೂಕ ಮತ್ತು ಎತ್ತರ ಎಲ್ಲನ ಮೆಜರ್ ಮಾಡಿ ಬೋರ್ಡ್ ಮಾಡಿಸ್ಯಾರೆ. ಇದೆಲ್ಲ ರೀಸೆಂಟ್ ಬೋರ್ಡ್. ಸ್ನೇಹಿತರೆ ನೋಡಿ, ಈ ಆನೆ ಕೂಡ ನಮ್ಮ ಕ್ಯಾಂಪ್ ಆನೆ, ಆಲೆ ಅಂತ ಇದ್ರ ಹೆಸರು. ಈತ ಸ್ವಲ್ಪ ಇರ್ರೆಗ್ಯುಲರ್ ಇರ್ತಾನೆ ಕ್ಯಾಂಪಿಗೆ. ಸಾಮಾನ್ಯ ಕ್ಯಾಂಪ್ ಒಳಗೆ ಕಟ್ತಾರೆ, ಏನು ನಮ್ಮ ಕಾಡೊಳಗೆ ಒಂದು ಕ್ಯಾಂಪ್ ಇರುತ್ತೆ, ಅಲ್ಲೇ ಕಟ್ತಾರೆ. ಸೊ ಕೆಲವೊಂದ್ಸಲಿ ಮಾತ್ರ ನಮ್ಮ ವಿಸಿಟರ್ಸ್ ಅಲ್ಲಿ ಇರುವಂಥ ಕ್ಯಾಂಪಿಗೆ ಕಟ್ತಾರೆ. ಒಳ್ಳೆ ಹೈಟ್ ಇದ್ದಾನೆ, ಒಳ್ಳೆ ಪರ್ಸನಾಲಿಟಿ ಕೂಡ ಇದ್ದಾನೆ ಆಲೆ ಅಂತ. ಸಡನ್ ಆಗಿ ನೋಡಿದ್ರೆ ಇವನ್ ಯಾವ ಆನೆ ಅಂತಾನೆ ಗೊತ್ತಾಗಲ್ಲ, ಯಾಕಂದ್ರೆ ಇವ್ರು ಇರ್ರೆಗ್ಯುಲರ್ ಇರೋದ್ರಿಂದ ಕ್ಯಾಂಪ್ಗೆ ಗೊತ್ತಾಗಲ್ಲ. ಚೆನ್ನಾಗಿದ್ದಾನೆ ಈತನು ಕೂಡ.